ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
Bidar BRIMS ಆಸ್ಪತ್ರೆಗೆ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಭೇಟಿ. ಬ್ರಿಮ್ಸ್ ಆಸ್ಪತ್ರೆಯಲ್ಲಿನ ಸ್ವಚ್ಛತೆ, ಪೆಂಡಿಂಗ್ ಶೌಚಾಲಯಗಳ ದುರಸ್ತಿ, ಶುದ್ಧ ಕುಡಿಯುವ ನೀರು ಮತ್ತು ಆಸ್ಪತ್ರೆಯಲ್ಲಿನ ಕೆಲ ಬದಲಾವಣೆಗಳನ್ನು ಕಂಡು ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ಒಂದು ತಿಂಗಳ ಅವಧಿಯಲ್ಲಿ ಎರಡನೇ ಬಾರಿಗೆ ಬ್ರಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿದ ಡಾಕ್ಟರ್ ನಾಗಲಕ್ಷ್ಮಿ, ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡುವಂತೆ ಕೈಮುಗಿದು ಮನವಿ ಮಾಡಿಕೊಂಡ ಬ್ರಿಮ್ಸ್ ಕ್ಲಿನಿಕಲ್ ಸಿಬ್ಬಂದಿಗಳು. ಸ್ತ್ರೀಯರ ತುರ್ತು ಚಿಕಿತ್ಸಾ ವಾರ್ಡ್ ಒಪಿಡಿಗೆ ಭೇಟಿ, ರೋಗಿಗಳ ಸಮಸ್ಯೆ ಆಲಿಕೆ, ಔಷಧಿ, ಗುಣಮಟ್ಟದ ಆಹಾರ ಪೂರೈಕೆ ಬಗ್ಗೆ ರೋಗಿಗಳ ಸಂಬಂಧಿಗಳಿಂದ ಮಾಹಿತಿ ಪಡೆದುಕೊಂಡ ಡಾಕ್ಟರ್ ನಾಗಲಕ್ಷ್ಮಿ. ಮಹಿಳಾ ಆಯೋಗದ ಅಧ್ಯಕ್ಷರ ಭೇಟಿ ಹಿನ್ನೆಲೆ ಬ್ರಿಮ್ಸ್ ಆಸ್ಪತ್ರೆ ಸಂಪೂರ್ಣ ಸ್ವಚ್ಛಗೊಳಿಸಿರುವ ಬ್ರಿಮ್ಸ್ ಸಿಬ್ಬಂದಿಗಳು. ಬ್ರಿಮ್ಸ್ ಆಸ್ಪತ್ರೆಯಲ್ಲಿನ ಸುಧಾರಣೆ ಕಂಡು ಸಂತಸ ವ್ಯಕ್ತಪಡಿಸಿದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ, ಶುಚಿತ್ವ, ಪೆಂಡಿಂಗ್ ಶೌಚಾಲಯಗಳ ದುರಸ್ತಿ, ಶುದ್ಧ ಕುಡಿಯುವ ನೀರು ಹೀಗೆ ಆಸ್ಪತ್ರೆಯಲ್ಲಿನ ಕೆಲ ಬದಲಾವಣೆಗೆ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಹರ್ಷ ವ್ಯಕ್ತಪಡಿಸಿದ್ದಾರೆ.
ಕಾರ್ಡ್ಬೋರ್ಡ್, ಇವನ್ ಬೆಡ್ಶೀಟ್ಗಳೆಲ್ಲ ಚೇಂಜ್ ಮಾಡಿದ್ದೀರಾ. ಲಾಸ್ಟ್ ಟೈಮ್ ಹಿಂಗಿರಲಿಲ್ಲ, ಎಲ್ಲ ಚೇಂಜ್ ಮಾಡಿದ್ದೀರಾ ಅಲ್ವಾ? ಇತ್ತು. ಇವತ್ತು ನಾನು ಜಸ್ಟ್ ರಿವಿಸಿಟ್ ಮಾಡಿದೆ. ಒಂದು ಖುಷಿ ಏನಂದರೆ, ಇಡೀ ಬ್ರಿಮ್ಸ್ ಪೇಂಟೆಡ್, ಕ್ಲೀನ್, ಆಲ್ ಎಲ್ಲ ಕಮೋಡ್ಸು ಎಲ್ಲ ಪ್ರತಿಯೊಂದು ಹಾಕಿ, ಮತ್ತು ನಾವು ಏನೆಲ್ಲ ನೋಟ್ ಮಾಡಿದ್ದೆ ಎಲ್ಲವನ್ನು ಮಾಡಿದರು. ಮೇಲ್ಗಡೆ ಟ್ಯಾಂಕ್ ಕ್ಲೀನಿಂಗ್ ಆಗಲಿ, ಮೇಲ್ಗಡೆ ಟ್ಯಾಂಕ್ ಮುಚ್ಚಳ ಆಗಲಿ, ಮತ್ತು ಮೇಲ್ಗಡೆ solar system, electrical panel, cleanliness, ಮತ್ತು ಅದು ನೀರು ಟ್ಯಾಂಕ್ ಹತ್ರ ಹಲವಾರು ಪಾರಿವಾಳಗಳೆಲ್ಲ ಸತ್ತು ಬಿದ್ದಿದ್ವು. Everything is neat, everything is clean.